ಅಲ್ಲಿ ಹೋಗಿ ಟೆಂಪೋ ಅಲ್ಲಿ ನಿಲ್ತೈತಿ, ಇಲ್ಲಿ ನಿಲ್ಲಲ್ಲ.
ಏನ್ ಸಂತ
ಬಸ್ ಕೈ ಮಾಡು.
ಹೌದಾ, ಬಸ್
ಸಾಯ್.
ಐತ್, ನೀ ಹೇಳ, ನೀ ಹೇಳ, ನಾವ್ ಈ ಕಡೆ.
ಮಾತಾಡಿಯಾ?
ಈಗ ಮಾತಾಡುದಲ್ವಾ?
ಹಾ, ತಾಳೆ ಗಾಯ್ಸ್, ಒಂದು ನಿಮಿಷ. ಇಲ್ಲಿ ನೋಡಿ, ಕಲ್ಲೆಲ್ಲ ರಾಸನೆ ಇದೆ ಇಲ್ಲಿ ನೋಡಿ.
ನಿಮ್ಮ
ನಾವ್ ಯಾವ್ದೇ ಕಾ ಸುಡ್ಗಾಡ್ ಕಾಡ್ಗೆ ಬಂದಾರೆ.
ನೀವು ಅಪ್ಸೈಡ್ ಸ್ಟಿಕ್ಕರ್ ಬಿಡುತ್ತೆ ಮತ್ತೆ. ಹಾ, ಪಟ್ಟೆ ಮಾಡ.
ನಮ್ಮ ಕಚ್ಚಿ ದೋಸ್ತರನ್ನು ನೋಡಿ ಗಾಯ್ಸ್.
ನಮ್ಮ ಬಾಜಿ ಎಡಿಟರ್. ನಮ್ಮ ಮಿನಿ ಬ್ಲಾಗ್ ಸ್ವಾಗತ.
ಆನಕದಲ್ಲ ನೀನ್ ಅಪ್ಕಡ.
ಈಗ ಗಾಯ್ಸು ನಾವು ನೋಡ್ತಿದ್ದೇವಲ್ಲ ಸೈ, ಈಗ ನಮ್ಮ ಫ್ರೆಂಡ್ಸ್ ನೋಡಿ ಇದು ಗಾಯ್ಸ್ ಇವರೆಲ್ಲ. ಈಗ ನಾವು ಒಂದು ಶಾಲೆಯ ಮಠದಲ್ಲಿ ಹೋಗ್ತಿದ್ದೇವೆ. ಈಗ ಅಲ್ಲಿ ಪ್ರೋಗ್ರಾಮನ್ನು ಮುಗಿಸಿಕೊಂಡು ಸೀದಾ ಮರಳಿ ಭಟ್ಕಳ್. ಗಾಯ್ಸ್ ಈಗ ನೋಡಿ ಗಾಯ್ಸ್, ಈಗ ಚಿತ್ರಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಆಗಮಿಸಿದ್ದೇವೆ. ಇಲ್ಲಿ ನಮ್ಮ ಫ್ರೆಂಡ್ಸ್ ನೋಡಿ ಗಾಯ್ಸ್, ಇವರು ನಮ್ಮ ಕಚ್ಚಿ ದೋಸ್ತುಗಳು. ನೋಡಿ ಗಾಯ್ಸ್, ಚಿತ್ರಪುರ ರೈಲ್ವೆ ಸ್ಟೇಷನ್
ಅದು ಯೂಟ್ಯೂಬ್ ಚಾನಲ್ ಹಾಕೋಕೆ ಮಾಡ್ತಿರೋದು.
ನೋಡಿ ಗಾಯ್ಸ್. ಅಲ್ಲೂ ಒಂದು ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ ಗಾಯ್ಸ್. ಇವ ನೋಡಿ ವಿಡಿಯೋದಲ್ಲಿ ಅಂಗಿ ಮುಚ್ಕೊತಿದ್ದಾರೆ ಸರ್. ಇವ ನೋಡಿ, ಇವ ಊರ್ ಮಿಂಡ್ರಿ ದಿನೇಶ್. ನೋಡಿ ಗಾಯ್ಸ್, ಇದೇ ಚಿತ್ರಪುರ.
ಚಿತ್ರಪುರ ಅಲ್ಲ, ಚಿತ್ರಪುರ ರೈಲ್ವೆ ಸ್ಟೇಷನ್ ಬೋರ್ಡ್.
ಆ ಮಂಜು ಹಂಗ್ ಮಾಡ್ತಾನಲ್ಲ, ಹಂಗ್ ಮಾಡೋಕಲ್ಲ ಅದೊಂದು ಇದಾದ.
ನೋಡಿ ಗಾಯ್ಸ್, ಇದು ರೈಲ್ವೆ ಸ್ಟೇಷನ್ ಚಿತ್ರಪುರ.
ಇಲ್ಲ, ಸಿಂಗಾಳ್ಕೋದು ಬಂದಾರ ಗಾಯ್ಸ್.
ಗಾಯ್ಸ್ ಇಲ್ಲಿ ನಾವು ಒಂದು ಕಾರಣಕ್ಕಾಗಿ ಬಂದಿದ್ದೇವೆ. ಇಲ್ಲಿ ಗೋಸ್ಟ್ ವಿಡಿಯೋನ್ನು ತೆಗೋಕೆ ಬಂದಿದ್ದೇವೆ
ಇನ್ನು ದಾರಿ ಸಿಗ್ಲಿಲ್ಲ, ಇನ್ನು ದಾರಿ ಸಿಗ್ಲಿಲ್ಲ.
ಗಾಯ್ಸ್. ಇನ್ನು ದಾರಿ ಸಿಗ್ಲಿಲ್ಲ, ಇನ್ನು ಒದ್ದಾಡ್ತಿದ್ದೇವೆ ಗಾಯ್.
ಇದು ಮಟನ್ ಇದು
ಹೌದಾ? ಅಲ್ಲ, ಹೌದಾ? ಅಲ್ಕಾಣಿದೆ.
ಶ್ರೀವಲ್ಲಿ ಹೌದು ಸಯ್ಯ.
ಹೌದಾ? ಇದೆ.
ಹಾ, ಮತ್ತೆ ಯಾರ್ಗಟ್ಟ ಇಡ್ತಾರೆ ಜನ ಎಲ್ಲ ಓಡಾಡ್ತವ್ರ ಮಗಲ್ಲಿ.
ನೋಡಿ ಗಾಯ್ಸ್, ಈಗ ನಾವು ಬಂದದಕ್ಕೆ ಸಾರ್ಥಕ ಆಯ್ತು, ಸಿಕ್ಕಿದೆ ಮಠ. ಅಲ್ಲಿ ಸುಮಾರು ದೆವ್ವಗಳು ಉಂಟು. ರಾತ್ರಿ ವೇಳೆ ನಾವು ಬಂದು ವಿಡಿಯೋನ ಮಾಡುತ್ತೇವೆ.
ನಮ್ಮ ಶಾಲೆಯಲ್ಲಿ ಮಠದಲ್ಲಿ ದೆವ್ವ ಉಂಟು.
ನೋಡಿ ಗಾಯ್ಸ್, ಇವ ನೋಡಿ ಬೋಸ್ಟಿ ಮಗ.
ಇಬ್ರು ಕೆಲಸ ಮಾಡ್ತಿದಾರೆ ಗಾಯ್ಸ್.
ಗಾಯ್ಸ್ ಇದು ನೋಡಿ ಗಾಯ್ಸ್, ಇದು ಪ್ರಯಾಣಿಕರು ಸಮಯ ಕಳೆಯುವ ಸ್ಥಳ.
ನನ್ನ ಸ್ಟೋರೇಜ್ ಐತದೆ.
ನೋಡಿ ಗಾಯ್ಸ್, ಇಲ್ಲಿ ಒಂದು ತುಂಬಾ ಘಟನೆವಾದ ಭಯಂಕರ ಜಾಗ.
ಡಸ್ಟ್ಬಿನ್ ಆಗಿದೆ ಅದು ಗಾಯ್ಸ್ ಈಗ.
ಮಗ ಶಾಲೆಗೆ ಎಲ್ಲಿ ವಿಡಿಯೋ ಮಾಡೋಕೆ ಅಂತ ಯಾರಿಗೂ ಇದ್ರದ್ದು ಬೇಡ.
ಹಾ ಇಲ್ಲ ಅಲ್ಲ ಮಂತ ನಾನು ಹೇಳಿದ್ಕೂ ಸಾರ್ಥಕ ಆಯ್ತು.
ಹೌದು, ನಾವು ಮತ್ತೊಬ್ಬನ ಮಾತು ಕೇಳಿ ನಾವು ಒಳಗಡೆ ಹೋಗಿ ಹಂಗೆ ಸುತ್ತಕ ಬರೋಗಾಯ್ತು.
ಮತ್ತೊಂದು ಅಣ್ಣ ಹಿಂಗೆ ಹೋಗ್ಬರ.
ಕೆಳಗಡೆ ಚಮಗ
ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ನೀ ಅದಕ್ಕೆಲ್ಲ ಹೇಳ್ಬೇಡ, ಬ್ಲಾಗ್ ಮಾಡಿ. ಯಾವ ಮಗ ಕುಮ್ಮಿರ ಇಲ್ಲ ಮಗಲ್ಲಿ ಬರು.
ಯೋಗೇಂದ್ರ ಬಂದ್ರಲ್ಲ, ರಾಜ ಯೋಗೇಂದ್ರ ಬಂದ್ರು.
ರಾಜಗೀರ್ ಸ್ಕೂಲ್.
ಅವರೆಲ್ಲ ಅವರೆಲ್ಲ ಅವ್ರು ಹೋಗಪ್ಪ ಬಾ ಬಿಡಿ. ಮಾ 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 ಮಾಡ ಮಾಡ
ನೋಡಿ ಗಾಯ್ಸ್, ಇದು ಪದವಿ ಪೂರ್ವ Sirahalli college.
ಆಡುದೇ ಎಲ್ಲ ಕಡೆ ಕಡೆ ಮನೆ ಮಾಡ ವಿಡಿಯೋ ಆಫ್ ಮಾಡ.
Guys welcome back video. Guys
ಅಲ್ಲ ಬಂದರಂತ ಹೇಳಂದ ಸಾಲಿ
ಬಡ್ಕೊ ಬಡ್ಕೊಂಡು ಹಾಪನಿಂದ ಮತ್ತೆ
guys video ಮುಗಿದ ನಂತರ ಹೀಗೆ ಮರಳಿ ಭಟ್ಕಳಕ್ಕೆ ಹೋಗ್ತಿದ್ದೇವೆ. ವಿಡಿಯೋ ಮಾ ಪ್ರೋಗ್ರಾಮ್ ಮಾತ್ರ ಗಾಯ್ಸ್ ತುಂಬ ಸೂಪರ್ ಆಗಿತ್ತು ಗಾಯ್ಸ್.
ಸಮಯ ಒಂದೂವರೆ.
ಸಮಯ ಸಮಯ ಹತ್ತುವರೆ ಈಗ. ಪ್ರೋಗ್ರಾಮ್ ಮುಗ್ದ ಆದ್ಕೊಳ್ಳೆ ಈಗ ಚಿಕನ್ ಸೆಂಟ್ರಿಗೆ ಎಲ್ಲರೂ ಊಟ ಮಾಡೋಕೆ ಹೋಗ್ತಿದ್ದೇವೆ.
ನೀನು ಊಟ ಮಾಡೋಕೆ ವಿಡಿಯೋ ಮಾಡಬೇಡ.
ಈಗ ಗಾಯ್ಸ್ ಈಗ ಭಟ್ಕಳದಲ್ಲಿ ಊಟ ಮಾಡೋಕೆ ಹೋಗ್ತಿದ್ದೇವೆ. ಒಳಗೆ ಪ್ರೋಗ್ರಾಮ್ ನೋಡಲು ಹತ್ತುವರೆಗೆ ಹೋಗಿದ್ರು, ಈಗ ಒಂದೂವರೆ ಆಯಿತು
ಹಾ ಹಾ ಮಾ ಮಾ.
ಗೈಸ್. ಪ್ರೋಗ್ರಾಮ್ ಮಾತ್ರ ಗೈಸ್ ತುಂಬ ಚೆನ್ನಾಗುಂಟು. ನಾನು ಗೈಸ್ ಲಿಂಕ್ ಹಾಕಿದ್ದೀನಿ ನೋಡಿ ಗೈಸ್, ಯೂಟ್ಯೂಬಲ್ಲಿ ಲಿಂಕ್ ಹಾಕಿದ್ದೀನಿ ನೋಡಿ.
ಇದೇ ಮನೆ ಅಂದ್ರೆ ಒಂದು ಸ್ವಲ್ಪ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸರ್. ಹದಿನೈದು ಮಿಲಿಯನ್ ಹಾಕ್ಕೊಂಡು ನಿಮಗೆ ನನ್ನ ಪೇಸಲ್ಲಿ ತೋರಿಸ್ತೀವಿ ನಾವು.
ಅಲ್ಲ ಅಲ್ಲ ಅಲ್ಲ.
ನಾವು ಈಗ
ಇಟ್ಟ ಹತ್ತಿರ ಬರುದಿಲ್ಲ, ಸುತ್ತ ಹಾಕೋಣ ಬಂದ್ರ.
ಅಂಬಾನಿ ಕಡೆಯವರು.
ಬಂದ್ರೆ ಮುಕ್ಳು ಕೊಡು.
ಯಪ್ಪ ಮತ್ತೆ ದೂರ ನಡಿಬೇಕು.
ಎಕ್ತರ
ಇಲ್ಲ, ಕೆಳಗೆ ಹೋಗ್ಬೇಕ.
ಅದೇ
ಗೈಸ್ ನೋಡಿ ಗೈಸ್, ಇದು ಭಯಂಕರ ವಾತಾವರಣ ಗೈಸ್.
ನಿಂಗೆಲ್ಲ
ಇಲ್ಲಿ ನೋಡಿ, ಇಲ್ಲಿ ಮೇಲೆ ಬ್ರಿಟಿಷ್ ಕಾಲದಿಂದ ಇಲ್ಲಿ ಆಳ್ವಿಕೆ ಮಾಡ್ತಿದ್ದಾರೆ. ಅಲ್ಲಿ ಬೆದ್ರಮಣಿ ಮೋಹನ್ ನಾಯಕ್ ಅಂತ
ಖುಷಿ ಚಹಾ ಮಾಡ್ತಾನೆ ಕಾಣ್ ಬೋಳಿ ಮಕ್ಕಳ.
ಗೈಸ್. ನೋಡಿ ಗೈಸ್, ಇದೆ ಸರ್ ಇಲ್ಲೇ ಕ್ರೈಸ್ತ ಧರ್ಮದ ಸ್ಥಾಪಕರು ಇಲ್ಲಿ ಸಾಯಿಸ್ತಿರೋ ವಿಡಿಯೋ ವಿಡಿಯೋ ಅಲ್ಲ, ಇಲ್ಲೇ ಇಲ್ಲೇ ಗೈಸ್ ನೋಡಿ ನಾವು ವಿಡಿಯೋ ಮಾಡ್ತಿದ್ದೇವೆ ಗೈಸ್. ನೋಡಿ ಗೈಸ್, ನೋಡಿ ಗೈಸ್, ಇದೆ ಇಲ್ಲಿ ನಮ್ಮ ಹನುಮಾನ ಒಂದು ರಾತ್ರಿ ವೇಳೆಯಲ್ಲಿ ಕಾಲ ಕಳೆಯುತ್ತಿರುವ ದೃಶ್ಯ ಒಂದು ಕಂಡು ಬಂದಿದೆ. ಇಲ್ಲ ಈಗ ಇದೇ ವಿಡಿಯೋ ಅಲ್ಲ, ಬೇರೆ ವಿಡಿಯೋದಲ್ಲಿ ಆ ವಿಡಿಯೋ ನನ್ನ ಲಿಂಕಲ್ಲಿ ಹಾಕುತ್ತೇನೆ ನೋಡಿ ಗೈಸ್.
ಕುಡಿತವ್ರು ಅದೆಲ್ಲ ಹೇಳ.
ನೋಡಿ ಗೈಸ್, ಈಗ ಒಂದು ಅತ್ಯುತ್ತಮ ಅಂಗಡಿಗೆ ಆಗಮಿಸಿದ್ದೇವೆ.
ಪಾಲುಡು ಕುಡಿತಾರಲ್ಲ, ದೊಡ್ಡ ಜಾಸ್ತಿನೇ ಹೇಳುದು ಅಜ್ಜಿ.
ಮೂರ್ ಮೂರ್ ಜನ ಒಂದೊಂದು ನೀರು ಬಟ್ಲೆ ಇಷ್ಟು ಹತ್ತು ರೂಪಾಯಿ ಅರವತ್ತು ರೂಪಾಯಿ.
ನಿಮಗೆ ನೂರಿಲ್ಲ.
ಗೈಸ್ ನೋಡಿ ಗೈಸ್, ಈಗ ನಮ್ಮ ಅಂಗಡಿಯ ಹೆಸರು ಶ್ರೇಯಾ ಜನರಲ್ ಸ್ಟೋರ್ ಅಂತ ನೋಡಿ ಗೈಸ್.
ಎಲ್ಲರೂ ಸಾಕೋದಿಲ್ವಾ?
ನೀ ಕೊಟ್ಟೆ.
ಗೈಸ್ ಈಗ ನೋಡಿ, ಎಲ್ಲ ನೀರನ್ನು ಕುಡಿದು ವಾತಾವರಣವನ್ನು ಸ್ವಲ್ಪ ಹೀಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೇವೆ.
ಎಲ್ಲಿ ವಿಡಿಯೋ ಮಾಡ್ತಿದ್ದೆ ಪಟ ಪಟ ಹೋಗ್ತದೆ. ಮೊದಲೆಲ್ಲ ಹದಿನೆಂಟು ಕಾಲು ನೋವು ಅಂತ
ಈಗ ಗೈಸ್ ನೋಡಿ
ಮನ್ಸು ನಾವು ಮಾಡ್ಕೊಳ್ತೇವೆ ಮೊಬೈಲ್ ತಗೊಳ್ತೇವೆ.
ಗೈಸ್, ಇದು ನೋಡಿ, ಇದು ಒಂದು ಸಿಂಬಲ್.
ಹೌದಾ? ಚಾರ್ಜ್
ಬರ್ತಾಳು. ಲೌಡೆ ಲೌಡೆ ಲೌಡೆ. ಪೊಲೀಸ್ ಮಾಮ. ಕೋಳಿ ಅಂಗಡಿ ನೋಡಿರೇನಾ? ಕೋಳಿ ಅಂಗಡಿ ನೋಡಿರೇನಾ?
ಈಗ ಬಂದ್ ಮಾಡಲ್ಲಿ ಕೆಳಗೆ ಹೋಗುದು ಸ್ಟಾರ್ಟ್ ಮಾಡಿ. ಬಿಸ್ಲ ಹೀಟ್ ಆಯ್ತು ಮೊಬೈಲ್.
ಹೆಂಗ್ ಬಿಡಿ ಮಾಡ್ಕ ಹೆಂಗ್ ಇಟ್ಕೊ.
ಅಲ್ಲಿಂದ ಆಡ್ಕ ಸಾಕು ಆ ಬಾಳೆಹಣ್ಣು.
ನಮ್ಮ ಅಣ್ಣ ಗೊತ್ತ ಭಾವನೆ ಮನೆ ಸ್ಕೂಟಿ ನಿಲ್ಲಿಸ್ರೆ ಕೇಳ ಮಾತಾಡ್ತಾ ಮತ್ತೆ ಭಟ್ಕಳ ಬದಿಗೆ. ಈ ಕೋಳಿ ಮರಿ ಕೋಳಿ ಮರಿ ಕೋಳಿ ಮರಿ ಕೋಳಿ ಮರಿ ಕೋಳಿ ಮರಿ ಕೋಳಿ ಮರಿ ಕೋಳಿ ಮರಿ. ಪೊಲೀಸ್ ಮಾಮ, ಪೊಲೀಸ್ ಪೊಲೀಸ್ ಮಾಮ, ಪೊಲೀಸ್ ಮಾಮ, ಪೊಲೀಸ್.
ಅಲ್ಲ ಅಲ್ಲ, ಎಲ್ಲೋಗ ಬಾಕ್ಸ್ ತಗೊಂಡ ನಾನು.
ಹಾ ಚಾರ್ಜ್ ಚಾರ್ಜ್ ಅಂತ ಹಂಗ್ ಬಿಡ್ಬೇಡ, ಬುಗುರ್ ಬಿಡ.
ಕೋಳಿ ನೋಡಿ, ಕೋಳಿ ಮರಿ, ಕೋಳಿ ಮರಿ, ಕೋಳಿ ಮರಿ.
ಮಗ ಚಂದ ಮಗ. ಸಿಂಗಲ್ ಕೊಡುದಿಲ್ವಾ?
ಹಾಕಡ್ ಹಾಕಡ್, ಕೈತ ಕೈತ ಕೈ ಕೈ.
ಸಾಕ, ಸಿಂಗಲ್ ಬದುಕು ಬದ ಬದುಕಬೇಕಾದ
ಸಿಂಗಲ್ ಎಷ್ಟು?
ಹತ್ತ
ಮಗ ಚಂದ
ಸಾಕ, ಎರಡು ತಕೋ.
ಸಖತ್ ಮಗ,
ಯಾಕೆ ಒಂದು ರೂಪಾಯಿ ಕಾಸು.
ಬಾಕ್ಸ್ ಕೆಲವು
ಸಖತ್ ಮಗ. ಈ ಕೋಳಿ ಮರಿ ಒಳ್ಳೆ
ಎರಡು ಕವರ್ಗೆ ಹಾಕೊಡ್ತಿದ್ದೆ ನೀವು ಬಾಕ್ಸ್ ತರುವವರೆಗೆ. ಅಲ್ಲ, ದೂರ ಸ್ವಲ್ಪ ದೂರ.
ಕವರ್ ಸೋತೋಯ್ತದೆ ಮತ್ತೆ ಅದೆಲ್ಲ.
ಕುಂದಾಪುರ ಎಲ್ಲ ತಗೊಂಡು ಹೋಗ್ತಾರೆ ಕವರ್ಗೆ ಹಾಕಿ. ಒಂದು ಇಪ್ಪತ್ತೈದು ಮೂವತ್ತು ಮರಿ ಬೇಕು.
ನಾವೀಗ ಸೀದಾ ಮನೆಗೆ ಹೋಗ್ತಿಲ್ಲಲ್ಲ
ಅಯ್ಯೋ, ಮನೆಗೆ ಇಟ್ಟಿಗೆ ಹೋಗೋಣ.
ಸೀದಾ ಸೀದಾ ಮನೆಗೆ ಹೋಗ್ತೀಗ. ಅಜಿತ ಮನೆಗೆ ಇಟ್ಟಿಗೆ ನಮ್ಮ ಮನೆ ತಕೋ.
ಅಣ್ಣ. ಆ ಬಾಕ್ಸ್ ಬೇಕಂತದ್ದಲ್ಲ
ಇದು ಇದು ಅವ್ರು ಬೇಕಾ? ಅಲ್ಲ,
ಒಂದು ತಕಂದ್ರೆ ಈ ಕೋಳಿ ಮರಿ ತಕೊಂಬ.
ಒಳ್ಳೆ ಜಾಟ ಅಂತ.
ಎಷ್ಟು ಮುನ್ನೂರು ರೂಪಾಯಿಗಲ್ಲ ಅದ ಹತ್ತಲ್ಲ, ಅವರು ಮುನ್ನೂರು ರೂಪಾಯಿ ಬೇಕಂತೆ ಹಾಕೊಡು.
ಹಾ.
ಬಾಕ್ಸರ್ ಬೇಡ. ಒಂದೂವರೆ ಕೆಜಿ ನೂರು.
ಕೊಡ್ಲಾ?
ತೆಲ್ಲರ್ ಇದ್ರಲ್ಲಿ ಹಾಕಂತ. ತೆಲ್ಲರ್.
ಹೂವಿನ ಅಲ್ವಾ ಇದು? ನೈಂಟಿ.